ಇಂದಿನ ವಿಧಾನ ಪರಿಷತ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ನಡವಳಿಕೆ ಯಾವ ರೀತಿ ಇತ್ತು ಅಂದರೆ, ಅವರೇ ಸ್ವತಃ ಗೂಂಡಾ ಮಾದರಿಯಲ್ಲಿ ನಡವಳಿಕೆಯನ್ನು ಮಾಡಿ ತೋರಿಸ್ತಾ ಇದ್ರು. ಸರ್ವಾಧಿಕಾರಿ ಧೋರಣೆ, ಕೈಗಳನ್ನು ಎತ್ತೋದು, ವಿರೋಧ ಪಕ್ಷದವರಿಗೆ ಬೆದರಿಸಬೇಕು ಅನ್ನುವ ತಂತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದು ಅತ್ಯಂತ ಖಂಡನೀಯ. ಮುಖ್ಯಮಂತ್ರಿಗಳು ಸೌಜನ್ಯದ ವರ್ತನೆಯನ್ನು ಕಲಿಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ. ಅವರೆಲ್ಲರಿಗೂ ಹೇಳ್ತಾರೆ, ನಿಮಗೆ ಏಕವಚನ, ಬಹುವಚನ, ವ್ಯಾಕರಣ, ಸಂಧಿ, ಸಮಾಸ ಇವೆಲ್ಲರ ಬಗ್ಗೆನೂ ಬಹಳ ಪುಂಖಾನುಪುಂಖವಾಗಿ ಭಾಷಣ ಮಾಡ್ತಾರೆ. ಆದರೆ ಅವರಿಗೆ ವ್ಯಾಕರಣನೂ ಗೊತ್ತಿಲ್ಲ, ಬಹುವಚನ ಗೊತ್ತಿಲ್ಲ, ಏಕವಚನ ಗೊತ್ತಿಲ್ಲ. ವಿರೋಧ ಪಕ್ಷದ ನಾಯಕರ ಆದಿಯಾಗಿ ಎಲ್ಲ ಸದಸ್ಯರು ಸದನದ ಭಾಗ ಅನ್ನೋದನ್ನು ಮರ್ತೋಗಿದ್ದಾರೆ. ಹಾಗಾಗಿ ರುದ್ರೇಗೌಡರಂತ ಹಿರಿಯ ವ್ಯಕ್ತಿಗೆ ಏಯ್ ಕೂತ್ಕೊಳ್ರಿ, ಕೂತ್ಕೊಳ್ಳೋ ಅನ್ನುವ ಮಾತು, ಜೊತೆಗೆ ನೀವೆಲ್ಲ ಗೂಂಡಾಗ್ಲು ಅಂತ ನನಗೊಂದು ಅರ್ಥ ಆಗಲಿಲ್ಲ. ಮುಖ್ಯಮಂತ್ರಿಗಳ ಮನಸ್ಥಿತಿ ಇನ್ನೂ ವಿರೋಧ ಪಕ್ಷದಲ್ಲಿರುವ ಮನಸ್ಥಿತಿ ಹಾಗೇ ಇದೆ. ಸರ್ಕಾರದ ಭಾಗ, ಸರ್ಕಾರದ ನೇತೃತ್ವ ವಹಿಸಿದ್ದೀನಿ, ಎಲ್ರಿಗೂ ಗೌರವ ಕೊಡಬೇಕು, ಎಲ್ಲರನ್ನು ಜೊತೆಗೆ ಕರ್ಕೊಂಡು ಹೋಗಬೇಕು ಅನ್ನುವ ಭಾವನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲ್ಲ. ಹಾಗಾಗಿ ಇವತ್ತು ನಾವೆಲ್ಲರೂ ಸೇರಿ, ಬಹುಶಃ ಅವರು ಮುಖ್ಯಮಂತ್ರಿಗಳು ಮತ್ತು ಅವ್ರ ತಂಡ ಯಾವ ರೀತಿ ಇತ್ತು ಅಂದರೆ, ಕೈಗಳನ್ನು ಮೇಲೆತ್ತಿ ನಮ್ಮನ್ನೇ ಬೆದರಿಸುವ, ಯಾವುದೋ ಒಂದು ಕಾಲದಲ್ಲಿ ಈ ವಿಧಾನಸಭೆಯಲ್ಲಿ ಇದನ್ನು ರೆಡ್ಡಿಯನ್ನು ತಟ್ಟಿದ್ರಲ್ಲ, ಆ ತೊಡೆ ತಟ್ಟಿ ಅವರ ತೋಳನ್ನು ತಟ್ಟಿದ್ರಲ್ಲ, ಆ ಒಂದು ರೋಷಾವೇಶವನ್ನ ಇವತ್ತು ವಿಧಾನ ಪರಿಷತ್ ತೋರಿಸಿದ್ದಾರೆ. ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ. ಪೀಠಕ್ಕೂ ಗೌರವ ಇಲ್ಲ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಿಯಾಗಿ ಸದಸ್ಯರಿಗೂ ಗೌರವ ಇಲ್ಲ. ಏಕಪಕ್ಷೀಯವಾಗಿ ಬುಲ್ಡೋಸ್ ಮಾಡ್ಕೊಂಡು ಹೋಗಬೇಕು ಅನ್ನೋ ಭಾವನೆಯನ್ನ ನಾವಿವತ್ತೆಲ್ಲರೂ ಖಂಡಿಸಿ ಇವತ್ತು ನಾವು ಸದನದಿಂದ ಸಭಾತ್ಯಾಗ ಮಾಡಿ ಬಂದಿದ್ದೇವೆ. ನಾವು ಅವ್ರು ಎದುರಿಸಿದ್ರೆ ಎದುರುಕೊಳ್ಳೋ ವ್ಯಕ್ತಿಗಳು ನಾವು ಯಾರೂ ಇಲ್ಲ ಇಲ್ಲಿ. ನಾವು ಬಹಳ ಗಟ್ಟಿಯಾಗಿದ್ದೇವೆ, ನಾವು ಸರ್ಕಾರ ನಡೆಸಿದ್ದೇವೆ, ಎಲ್ಲ ವಿಚಾರಗಳು ಗೊತ್ತಿದೆ. ಆದರೆ ಅವರೊಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಂಸ್ಕಾರವನ್ನು ಕಲಿಯುವ ಅಗತ್ಯತೆ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಮೊದಲು ಅವರು ಸಂಸ್ಕಾರ ಕಲಿಬೇಕು, ಮೊದಲು ಅವರು ಬೇರೆಯವರಿಗೆ ಗೌರವ ಕೊಡೋ ಪರಂಪರೆಯನ್ನ ಅನುಸರಿಸಬೇಕು ಮತ್ತು ವಿಧಾನ ಪರಿಷತ್ನಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಅವರು ಕಲಿಬೇಕು ಅನ್ನೋ ಮಾತನ್ನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಎಲ್ಲದರಿಂದ ಇವತ್ತು ನಮಗೆ ನೋವಾಗಿದೆ, ಆದರೆ ಅವ್ರಿಗೆ ನಾಚಿಕೆ ಆಗಬೇಕು.
ಮುಖ್ಯಮಂತ್ರಿಗಳಿಗೆ ಮತ್ತು ಅವರ ಸಚಿವರಿಗೆ ಯಾರ್ಯಾರು ಎದ್ದು ವಿರೋಧ ಪಕ್ಷದವರ ಮೇಲೆ ಅಟ್ಟಹಾಸ ಮಾಡಿ ಆಕ್ರೋಶ ವ್ಯಕ್ತಪಡಿಸಿ ಗಲಾಟೆ ಮಾಡಕ್ಕೆ ಬರ್ತಾರೋ ಅವ್ರಿಗೆ ನಾಚಿಕೆ ಆಗಬೇಕು. ನಮಗೆ ಬೇಜಾರಾಗಿದೆ ಮನಸ್ಸಿಗೆ. ಆದರೆ ಇದರಿಂದ ಈ ಸಂಸದೀಯ ವ್ಯವಸ್ಥೆಗೆ ಎಲ್ಲೋ ಒಂದು ಕಡೆ ಕಪ್ಪು ಚುಕ್ಕೆ ಬಂದಿದೆ ಅನ್ನೋ ಮಾತನ್ನು ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ವರ್ತನೆಯನ್ನು ಖಂಡಿಸ್ತಾ ಇದ್ದೇವೆ, ಸರ್ಕಾರದ ಮಂತ್ರಿಗಳ ವರ್ತನೆಯನ್ನು ಖಂಡಿಸ್ತಾ ಇದ್ದೇವೆ, ಒಟ್ಟಾರೆಯಾಗಿ ಆಡಳಿತ ಪಕ್ಷದ ಧೋರಣೆಯನ್ನು ಖಂಡಿಸ್ತಾ ಇದ್ದೇವೆ. ಖಂಡಿಸಿ ಸಭಾತ್ಯಾಗ ಮಾಡ್ತಾ ಇದ್ದೇನೆ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.